ಜೈ ಗುರು ದತ್ತಾತ್ರೇಯ ಸ್ವಾಮೀಜಿ ಕಿ ಜೈ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ದೇವರ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಬನ್ನಿ. ನಿಮ್ಮ ಒಂದು ಚಾನಲ್ನ ಗ್ರೋತ್ ಮಾಡ್ಕೊಳ್ಳಿಕ್ಕೆ ಶ್ರಮವನ್ನು ಪಡಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ದತ್ತಾತ್ರೇಯ ಸ್ವಾಮೀಜಿಯವರ ಒಂದು ಪೂಜೆ. ಅಂದರೆ 7 ದಿನದವರೆಗೆ ದತ್ತಾತ್ರೇಯ ಸ್ವಾಮೀಜಿಯವರ ಒಂದು ಪೂಜೆ ನಡೆಯುತ್ತೆ ಫ್ರೆಂಡ್ಸ್. ಫಸ್ಟ್ ಡೇಯಿಂದ ಹಿಡಿದು 7 ಡೇಸ್ ತನಕ ಫೋಟೋಸ್ ಈಗ ನೋಡಿದ್ರಿ. ಇದು ಫಸ್ಟ್ ಡೇ ಪೂಜೆ. ಈ ರೀತಿ ಪೂಜೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ಮೇಲ್ಗಡೆ ಕಳಸವನ್ನಿಟ್ಟು ಅದಕ್ಕೆಲ್ಲ ಅಲಂಕಾರವನ್ನು ಮಾಡಿ, ಹಿಂದ್ಗಡೆ ದತ್ತಾತ್ರೇಯ ಸ್ವಾಮೀಜಿಯವರ ಒಂದು ಫೋಟೋ ಮಾಡಿ ಫೋಟೋ ಇಟ್ಟಿರ್ತಾರೆ ಫ್ರೆಂಡ್ಸ್ ಹಿಂದ್ಗಡೆ. ಅದಕ್ಕೂ ಸಹ ಅಲಂಕಾರವನ್ನು ಮಾಡಿರ್ತಾರೆ. ಆ ಕಡೆ ಈ ಕಡೆ ಸಮಯವನ್ನು ಹಚ್ಚಿರ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನಮ್ಮ ಅಕ್ಕ ಅವರು. ಇದು 6th day ಪೂಜೆ ಫ್ರೆಂಡ್ಸ್ ಮತ್ತು ಅಲಂಕಾರ. ಇಲ್ಲಿ ಕೆಳಗಡೆ ರಂಗೋಲಿ ನೋಡಿದ್ರಲ್ಲ, ಇಲ್ಲಿ ನಮ್ಮ ತಂಗಿ ಮತ್ತು ನಮ್ಮ ಆಂಟಿ ಇಬ್ಬರು ಸೇರಿ ಈ ಒಂದು ರಂಗೋಲಿನ ಹಾಕಿದ್ರು. ತಿರುಪತಿ ತಿಮ್ಮಪ್ಪರವರ ರಂಗೋಲಿನ ಹಾಕಿದ್ರು, ತುಂಬ ಚೆನ್ನಾಗಿ ಹಾಕಿದ್ರು. ಈಗ ಮಂಗಳಾರತಿ ಮಾಡ್ತಾರೆ ಫ್ರೆಂಡ್ಸ್. ಆ ಒಂದು ಮಂತ್ರವನ್ನು ಮತ್ತು ಹಾಡನ್ನು ಕೇಳಿ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ?
पुष्पाञ्जलिं समर्पयामि। अथ प्रदक्षिण नमस्कारं च करिष्ये। यानि कानि च पापानि जन्मानि च कृतानि च तानि तानि विनश्यन्ति प्रदक्षिणं पदे पदे। पापोऽहं पापकर्माहं पापात्मा पापसंभव त्राहि मां कृपया देव शरणागतवत्सल। अन्यथा शरणं नास्ति त्वमेव भावेन रक्ष रक्ष परमेश्वर रक्ष परमेश्वर। प्रदक्षिण ನಮಸ್ಕಾರಂ ಸಮರ್ಪಯಾಮಿ. ಸದ್ಗುರುದೇವತಾಭ್ಯೋ ನಮಃ. ಶ್ರೀ ಕುಲದೇವತಾಭ್ಯೋ ನಮಃ.
ನೋಡಿದ್ರಲ್ಲ ಫ್ರೆಂಡ್ಸ್, 6th day ಈ ರೀತಿ ಪೂಜೆ ಮತ್ತು ಅಲಂಕಾರ ಆಯಿತು, ನೈವೇದ್ಯ ಆಯಿತು ದೇವರಿಗೆ. ಪುರೋಹಿತರು ಸಹ ಎಲ್ಲರ ಜೊತೆಗೂ ಸಹ ಅಕ್ಷತೆ ಮತ್ತು ಹೂವನ್ನು ಏರಿಸುವಂಥ ಒಂದು ವ್ಯವಸ್ಥೆ ಮಾಡಿದರು. ಅವರು ಸಹ ಪ್ರದಕ್ಷಿಣೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ತುಂಬ ಖುಷಿ ಆಯಿತು. ಎಲ್ಲರೂ ಮಂಗಳಾರತಿಯನ್ನು ತಗೊಂಡು ಪ್ರದಕ್ಷಿಣೆ ಹಾಕಿ ಹೂವು ಮತ್ತು ಅಕ್ಷತೆಯನ್ನು ಏರಿಸಿ ದೇವರಲ್ಲಿ ಬೇಡ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡ್ವಿ ಫ್ರೆಂಡ್ಸ್. ನೆಕ್ಸ್ಟು ನೈವೇದ್ಯ ಎಲ್ಲ ಆಯ್ತಲ್ಲ, ಊಟ ಮಾಡುವಂಥ ಒಂದು ಟೈಮ್ ಆಯಿತು. ಎಲ್ಲರೂ ಊಟ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ಅವರು, ನಮ್ಮ ಭಾವ, ನಮ್ಮ ಆಂಟಿಯರೆಲ್ಲರೂ ಊಟಕ್ಕೆ ಕುಂತಿದ್ರು. ಅದೊಂದು ಸಣ್ಣದು ವಿಡಿಯೋ ಮಾಡಿದ್ರಾಯ್ತು ಅಂತೇಳಿ ಇಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಅಕ್ಕ ಅವರು, ನಮ್ಮ ಆಂಟಿಯವರೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ತುಂಬ ಖುಷಿಯಿಂದ. ನಮಗೂ ಸಹ ಖುಷಿ ಆಯಿತು. ಸಾಯಂಕಾಲ ಸಹ ಭಜನೆ ಇರುತ್ತೆ ಫ್ರೆಂಡ್ಸ್. ಭಜನೆಗೆ ಈ ರೀತಿ ಪ್ರಸಾದವನ್ನು ಹಂಚಿದ್ವಿ. ಹಾಡುಗಳನ್ನು ಹಾಡಿ ತುಂಬ ಚೆನ್ನಾಗಿ ಭಜನೆಯನ್ನು ನೆರವೇರಿಸಿದ್ರು. ಇದು 7th day morning ಈ ರೀತಿ ರಂಗೋಲಿನ ಹಾಕಿದ್ರು. ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ಈ ಥರ ರೆಡಿ ಎಲ್ಲ ಮಾಡಿದರು. ಅಲ್ಲಿಂದ ಇಲ್ಲಿ ತನಕ ನಮ್ಮ ಅಕ್ಕ ಅವ್ರದ್ದು ಮನೆ ಇರುವಂಥದ್ದು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಹೊರಗಡೆನೂ ಸಹ ದೊಡ್ಡದು ಅಂಗಳ ಇದೆ ಫ್ರೆಂಡ್ಸ್. ರಂಗೋಲಿ ಸಹ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಹಾಕಿದ್ರು. ಇಲ್ಲಿ ಟಿಫಿನ್ನು ಊಟದ ವ್ಯವಸ್ಥೆಯನ್ನು ಮಾಡಿದರು. ಅದನ್ನು ಸಹ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದರು. ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನಮ್ಮ ಆಂಟಿಯವರು, ನಮ್ಮ ಅಕ್ಕವರು ಉಡೇಕಿ ಮತ್ತು ಮಡ್ಲಕ್ಕಿಗೆ ಏನೆಲ್ಲ ಐಟಮ್ಸ್ಗಳನ್ನ ಹಾಕಬೇಕು ಅಂತೇಳಿ ನೋಡಿಕೊಂಡು ರೆಡಿ ಮಾಡ್ತಾಯಿದ್ರು. ನಾನು ಹೋದೆ ಒಳಗಡೆ, ಹಾಯ್ ಮಾಡ್ತಾರೆ, ಕೇಳೋಣ ಬನ್ನಿ.
ಹಾಯ್ ಮಾಡ್ರಿ. ಕೇಳಿದ್ರಲ್ಲ ಫ್ರೆಂಡ್ಸ್, ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕ ಅವರು, ನಮ್ಮ ಆಂಟಿಯವರು ಹಾಯ್ ಮಾಡಿದರು. ನೀವು ಅವರಿಗೆ ಹಾಯ್ ಹೇಳ್ಬಿಡಿ ಫ್ರೆಂಡ್ಸ್, ಓಕೆನಾ? ಕಮೆಂಟ್ ಮಾಡಿ, ಓಕೆನಾ? ಅವ್ರಿಗೂ ಸಹ ಖುಷಿ ಆಗುತ್ತೆ. ಅಲ್ಲಿ ನೋಡಿದ್ರಲ್ಲ, ಅಡುಗೆ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಇಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕ ಅವರು ಉಡಕಿಗೆ ಏನೆಲ್ಲ ಬೇಕು ಐಟಮ್ಸ್ಗಳನ್ನು ರೆಡಿ ಮಾಡಿ ಇಡ್ತಾಯಿದ್ರು. ಇದು ಒಳಗಡೆ ಹೋಗುವಂಥದ್ದು. ಇದು ಹಾಲು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗುರು ದತ್ತಾತ್ರೇಯ ಸ್ವಾಮೀಜಿಯವರ ಬುಕ್ಕು, ಚರಿತ್ರೆ ಅದಿರುವಂಥ ಒಂದು ಬುಕ್ಕು. ಅದಕ್ಕೂ ಸಹ ಪೂಜೆ ಮಾಡಿ ಓದುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು ಪುರೋಹಿತರು. ಫಸ್ಟ್ ಡೇಯಿಂದ ಸೆವೆಂತ್ ಡೇ ಏನು ಮಾಡಿರ್ತಾರೆ ಪೂಜೆ, ಅದೇ ರೀತಿ ಸಹ ಸೆವೆಂತ್ ಡೇ ಅಂದರೆ ಲಾಸ್ಟ್ ಡೇ ಈ ರೀತಿ ಪೂಜೆಯನ್ನು ನೆರವೇರಿಸಿದ್ರು. ಅಭಿಷೇಕವನ್ನು ಮಾಡಿದರು, ಪಂಚಾಮೃತ ಅಭಿಷೇಕವನ್ನು ಮಾಡ್ತಾಯಿದ್ರು. ಒಂದು ವೀಡಿಯೋಸ್ ಮಾಡಿದ್ರಾಯ್ತು ಅಂಥೇಳಿ, ಎಲ್ಲ ಮನೆಯದು ಒಂದು ವೀಡಿಯೋಸ್ ಮಾಡಿದ್ರಾಯ್ತು ನಮ್ಮ ಅಕ್ಕ ಅವ್ರದ್ದು ಅಂತ ಅಂದ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೆ. ಹೊರಗಡೆಯಿಂದ ನೋಡ್ಕೊಂಡು ಬಂದ್ರಿ. ಈಗ ದೇವ್ರ ಮನೆ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ. ಅಲ್ಲಿನೂ ಸಹ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು ಫೋಟೋಸ್ಗಳಿಗೆ. ನಮ್ಮ ಅಪ್ಪಾಜಿನೂ ಸಹ ವೀಡಿಯೋಸ್ ಮಾಡ್ತಾಯಿದ್ರು. ಇದು ನಮ್ಮ ಅಕ್ಕ ಅವರು ಅಡುಗೆ ಮನೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಡುಗೆ ಮನೆಯೂ ಸಹ. ಇಲ್ಲಿ ಹಾಲಲ್ಲಿ ಪೂಜೆಯನ್ನು ನೆರವೇರಿಸಿದ್ರು ಅಂತ ಹೇಳಿದ್ನಲ್ಲ, ನಮ್ಮ ಅವರ ಪಂಚಾಮೃತ ಅಭಿಷೇಕವನ್ನೆಲ್ಲ ಮಾಡಿದ್ರು. ಆಮೇಲೆ ನೀರಿನಿಂದ ಮೂರ್ತಿಗಳನ್ನೆಲ್ಲ ತೊಳೆದು ಅದನ್ನು ಸಹ ಒಂದು ಅಭಿಷೇಕವನ್ನು ಮಾಡಿ ಅಲಂಕಾರವನ್ನು ಮಾಡ್ತಾಯಿದ್ರು. ತುಂಬ ಖುಷಿಯಾಯಿತು. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರುಗಳ ಒಂದು ರೂಪವೇ ಗುರು ದತ್ತಾತ್ರೇಯ ಸ್ವಾಮೀಜಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇವರ ಒಂದು ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ, ಒಳ್ಳೆಯ ಆರೋಗ್ಯ ಆಯುಸ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ದೇವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ದೇವರ ಒಂದು ಸೇವೆ, ದೇವರ ಒಂದು ಕಾರ್ಯಗಳು ಮಾಡುವಂಥ ಒಂದು ವ್ಯವಸ್ಥೆ ಏನಿದೆ ಅದು ಅಚ್ಚುಕಟ್ಟಾಗಿದ್ದಾಗ ಮಾತ್ರ ದೇವರು ಒಂದು ಸಂಪೂರ್ಣವಾಗಿ ನಮಗೆ ಆಶೀರ್ವಾದವನ್ನು ನೀಡಲಿಕ್ಕೆ ಸಹಾಯ ಆಗುತ್ತೆ ಮತ್ತು ಆಶೀರ್ವಾದವನ್ನು ನೀಡೇ ನೀಡ್ತಾರೆ.
ಯೋಗಪ್ರಿಯಾಯ ನಮಃ, ಯೋಗೀಶಾಯ ನಮಃ, ಯೋಗಾಧೀಶಾಯ ನಮಃ, ಯೋಗಪರಾಯಣಾಯ ನಮಃ, ಯೋಗಧ್ಯಯಾಯ ನಮಃ, ಯೋಗಪತಯೇ ನಮಃ, ದಿಗಂಬರಾಯ ನಮಃ.
ನಾವು ಸಂಪೂರ್ಣವಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಆಸಕ್ತಿಯಿಂದ ದೇವರ ಒಂದು ಕೆಲಸಗಳನ್ನು ಮಾಡಿದಾಗ, ದೇವರ ಒಂದು ಕಾರ್ಯಗಳನ್ನು ಮಾಡಿದಾಗ, ದಾನ ಧರ್ಮಗಳನ್ನು ಮಾಡಿದಾಗ ದೇವರು ಖಂಡಿತವಾಗ್ಲೂ ನಮಗೆ ಆಶೀರ್ವಾದವನ್ನು ನೀಡ್ತಾರೆ ಮತ್ತು ನಾವು ಮಾಡುವಂಥ ಒಂದು ಕೆಲಸಗಳಲ್ಲಿ ಸಕ್ಸಸ್ಸನ್ನು ಕಾಣಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೇಳೋದು ಯಾವಾಗಲೂ ಒಂದೇ ಫ್ರೆಂಡ್ಸ್, ನಾವು ಏನೇ ಒಂದು ಕೆಲಸಗಳನ್ನು ಮಾಡಲಿ, ಆ ಒಂದು ಕೆಲಸದಲ್ಲಿ ಶ್ರದ್ಧೆ ಇರಲಿ, ನಂಬಿಕೆ ಇರಲಿ, ನಾವು ಮಾಡುವಂಥ ಒಂದು ಕೆಲಸಗಳಲ್ಲಿ ಆಸಕ್ತಿ ಇದ್ದಾಗ ಮಾತ್ರ ದೇವರು ಸಹ ಖಂಡಿತವಾಗ್ಲೂ ನಮಗೆ ಒಂದು ಸಕ್ಸಸ್ಸನ್ನು ಕಾಣಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಇವತ್ತೂ ಸಹ ಅದೇ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಒಂದು ಅಕ್ಕವರು ಏನೊಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಅದು ಸದಾ ಯಾವಾಗಲೂ ಇದೇ ರೀತಿ ಇರಲಿ, ಇನ್ನಷ್ಟು ಹೆಚ್ಚಿನ ಒಂದು ದೇವರ ಒಂದು ಕಾರ್ಯಗಳನ್ನು ಮಾಡುವಂಥ ಒಂದು ಶಕ್ತಿ ದೇವರು ಅವರಲ್ಲಿ ಕೊಡಲಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ರೀತಿ ತುಂಬ ಚೆನ್ನಾಗಿ ಒಂದು ಖುಷಿ ಖುಷಿಯಿಂದ ಅಲಂಕಾರವನ್ನು ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಒಂದು ಗಣೇಶನ ಒಂದು ರಂಗೋಲಿನ ಹಾಕಿದ್ರು ನಮ್ಮ ತಂಗಿ. ಸಿಕ್ಸ್ತ್ ಡೇ ಯಾವ ರೀತಿ ತಿಮ್ಮಪ್ಪನವರ ಒಂದು ತಿರುಪತಿ ತಿಮ್ಮಪ್ಪರವರ ಒಂದು ರಂಗೋಲಿನ ಹಾಕಿದ್ರು, ಸೆವೆಂತ್ ಡೇ ಗಣೇಶ ದೇವರ ಒಂದು ರಂಗೋಲಿನ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ನಮ್ಮ ತಂಗಿಗೂ ಸಹ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಭಾವರಿಗೂ ಸಹ, ನಮ್ಮ ಅಕ್ಕವ್ರಿಗೂ ಸಹ, ಅವರ ಒಂದು ಫ್ಯಾಮಿಲಿಗೂ ಸಹ thank you so much ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪುರೋಹಿತರು ಗುರು ದತ್ತಾತ್ರೇಯ ಸ್ವಾಮೀಜಿಯವರ ಒಂದು ಚರಿತ್ರೆಯನ್ನು ಓದಿ ಸಂಪೂರ್ಣ ಮಾಡಿ ಆ ಒಂದು ಬುಕ್ಕಿಗೆ ಸಹ ಪೂಜೆಯನ್ನು ಮಾಡಿದರು. ನಮ್ಮ ಭಾವರು ಸಹ ಒಂದು ಕಾಯಿಗಳನ್ನೆಲ್ಲ ತಂದಿರ್ತಾರಲ್ಲ ಜನ, ಆಮೇಲೆ ಮನೆಯಿಂದ ಒಡಿಸುವಂಥ ಒಂದು ಕಾಯಿಗಳಿಗೂ ಸಹ ಎಲ್ಲ ಒಂದು ಕಾಯಿಗಳನ್ನು ಒಡೆದು ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಭಜನೆಯನ್ನು ಮಾಡ್ತಾ ಇದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್, ಓಕೆನಾ?
ತವ ಶರಣಂ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಘಟಿತ ಘಟನಾ ತವ ಶರಣಂ. ಭಕ್ತೋದ್ಧಾರ ತವ ಶರಣಂ. ಭಕ್ತ ರಕ್ಷಕ ತವ ಶರಣಂ. ಭಕ್ತಾನುಗ್ರಹ ಭಕ್ತ ಪ್ರಿಯ ಪರಿಸೋದ್ಧಾರ ತವ ಶರಣಂ. ಶ್ರೇಯ ತವ ಶರಣಂ.
ನೋಡ್ತಾ ಇದ್ದೀರಾ ಮತ್ತು ಕೇಳ್ತಾ ಇದ್ದೀರಾ ಪೂಜೆ ಯಾವ ರೀತಿ ನಡೀತಾ ಇದೆ ಅಂಥೇಳಿ. 7 ದಿನದವರೆಗೆ ಈ ರೀತಿ ಪೂಜೆಯನ್ನು ನೆರವೇರಿಸ್ತಾರೆ ಫ್ರೆಂಡ್ಸ್. ಮನೆಯಲ್ಲಿ ಗುರು ದತ್ತಾತ್ರೇಯ ಸ್ವಾಮೀಜಿಯವರ ಚರಿತ್ರೆಯನ್ನು ಓದಿಸೋದ್ರಿಂದ ಮತ್ತು ಪೂಜೆನ ಮಾಡಿಸೋದ್ರಿಂದ ತುಂಬ ಒಳ್ಳೆಯದು ಅಂತೇಳಿ ನಂಬಿಕೆ ಇದೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಒಂದು ಅಕ್ಕವರು ಈ ಒಂದು ಪೂಜೆ ಮತ್ತು ಭಜನೆಯನ್ನು ನೆರವೇರಿಸಿದ್ದಾರೆ. ಇಲ್ಲಿ ಮುಂದೆ ಮಂಗಳಾರತಿ, ನೈವೇದ್ಯ ಮತ್ತು ಆರತಿ ನಡೀತಾ ಇದೆ ಫ್ರೆಂಡ್ಸ್. ಹಾಗೆ ಭಜನೆಯನ್ನು ಸಹ ಮಾಡ್ತಾರೆ. ಕೇಳೋಣ ಬನ್ನಿ ಫ್ರೆಂಡ್ಸ್, ಓಕೆನಾ?
ಶ್ರೀ ಗುರುರಾಯ ಸದ್ಗುರುರಾಯ ನಮಿತೋ ತವ ಪತಿ ಸಂಹರಿ ಮಾಯ. ಮೀ ಜೀವ ಹೈದ್ರಮ ದ್ವೈತ ಪ್ರಸಾರ ದ್ವೈತ ಪ್ರಸಾರ ವಾರುಣಿಧಿದಲ ದ್ವೈತ ಸಾರ. ಜಯ ಜಯ ಆರತಿ ಶ್ರೀ ಗುರುರಾಯ ಸದ್ಗುರುರಾಯ ನಮಿತೋ ತವ ಪದಿ ಸಂಹರಿ ಮಾಯ. ಪರಮ ಪರಾತ್ಪರ ಚಿನ್ಮಯ ಕಾಣಿ ಚಿನ್ಮಯ ಕಾಣಿ ಶತಮುಖ ಸವಿತ ಮಂದಲಿ ವಾಣಿ. ಜಯ ಜಯ ಆರತಿ ಶ್ರೀ ಗುರುರಾಯ ಸದ್ಗುರುರಾಯ ದತ್ತ ಗುರುರಾಯ ದತ್ತ ದಿಗಂಬರ ಮೂರ್ತಿ ಸುತ್ತಲೂ ನಿನ್ನಯ ಕೀರ್ತಿ ಚಿತ್ತಕ್ಕೆ ನೀಯೇ ಶಕ್ತಿ ಅತ್ರಿಯ ಪ್ರಿಯ ತನಯ ಗುರುವೇ ನಿನ್ನಯ ಮಹಿಮೆ ಅರಿತು ಬಂದೆನು ಭರತೆ ಕರುಣೆಯ ತೋರಿಸು ಪ್ರಭುವೇ ಪಾಲಿಸು ಭವ ಮಾಯ. ಚಿನ್ಮಯದ ರೂಪದಲ್ಲಿ ಎನ್ಮನದ ಮಧ್ಯದಲ್ಲಿ ಅನುದಿನವೂ ಸ್ಥಿರವಾಗಿ ನೀನಿರು ಗುರುರಾಯ. ಚಿತ್ತವ ನಿರ್ಮಲಗೊಳಿಸಿ ಹೊತ್ತಿಸಿ ಪ್ರೇಮದ ಜ್ಯೋತಿ ನಿತ್ಯ ನಿರಂಜನ ನಿನಗೆ ಎತ್ತುವೆ ನಾನು ಜಯ ಜಯ ಸದ್ಗುರುರಾಯ, ಜಯ ಜಯ ಭಕ್ತರ ಪ್ರಿಯ, ಜಯ ಜಯ ದತ್ತಾತ್ರೇಯ, ಬೆಳಗುವೆ ಆರುತಿಯ ಆರುತಿಯ.
ಓಂ ಗಣನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ವಯಂ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್. ದತ್ತಾತ್ರೇಯಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ನಮಃ ಪಾರ್ವತೀಪತೆ ಹರ ಹರ ಮಹಾದೇವ. ಚಿಂತನ ಶ್ರೀ ಗುರುದೇವ ವೇದೋಕ್ತ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಸ್ವರಾಜ್ಯಂ ವೈರಾಜ್ಯಂ ಆರಮೇಶ್ಚಂ ರಾಜಮಾಧಿಪತ್ಯಮಯಂ ಸಮಂತಪರ್ಯಾಯಿ ಸ್ಯಾತ್ ಏಕರಾಳಿತಿ.
ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
सियावर रामचंद्र जी की पवन पुत्र हनुमान जी की सनातन हिंदू धर्म की भारत माता की भारत माता की भारत माता की
ಜೈ. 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 ಜೈ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಗುರು ದತ್ತಾತ್ರೇಯ ಸ್ವಾಮೀಜಿಯವರ ಪೂಜೆ ನೆರವೇರಿತು ಅಂಥೇಳಿ. ಪುರೋಹಿತರು ಸಹ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ರೀತಿಯಲ್ಲಿ ಒಂದು ಸಕ್ಸಸ್ ಸಿಗಲಿ ಎಲ್ರಿಗೂ ಅಂತೇಳಿ ಹೇಳ್ತಾ, ಒಳ್ಳೆ ಆರೋಗ್ಯ ಆಯುಷ್ಯ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಪೂಜೆಯನ್ನು ಸಂಪೂರ್ಣವಾಗಿ ನೆರವೇರಿಸ್ಕೊಟ್ರು. ಪುರೋಹಿತರಿಗೂ ಸಹ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಅಕ್ಕವ್ರ ಮನೆ ಹೇಳೋದು ಮರ್ತ್ಬಿಟ್ಟೆ ಫ್ರೆಂಡ್ಸ್. ಈ ಹಾವೇರಿ ಹತ್ರ ಇರುವಂತಹ ತಿಳುವಳ್ಳಿಯಲ್ಲಿ ನಮ್ಮ ಅಕ್ಕವ್ರ ಮನೆ ಇರುವಂಥದ್ದು. ಅಲ್ಲಿ ಪೂಜೆಯನ್ನು ನೆರವೇರಿಸಿದ್ರು. ತುಂಬ ಖುಷಿಯಾಯಿತು. ಯಾವುದೇ ಒಂದು ತಪ್ಪುಗಳನ್ನು ಮಾಡಿದಾಗ ತಂದೆ ತಾಯಿ ಯಾವ ರೀತಿ ಕ್ಷಮಿಸ್ತಾರೆ, ಅದೇ ರೀತಿ ನಮ್ಮನ್ನು ಕ್ಷಮಿಸು ತಂದೆ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ತಂದೆ, ಇದೇ ರೀತಿ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡು ಅಂತ ಹೇಳ್ತಾ, ಶಕ್ತಿಯನ್ನು ಕೊಡು ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಪುರೋಹಿತರಿಗೂ ಮತ್ತು ನಮ್ಮ ಅಕ್ಕವ್ರ ಫ್ಯಾಮಿಲಿಗೂ ಎಲ್ರಿಗೂ thank you so much ಅಂತ ಹೇಳ್ತಾ, ಇಲ್ಲಿ ಬಂದಿರುವಂಥ ಎಲ್ರಿಗೂ ಒಳ್ಳೆಯ ಆರೋಗ್ಯ, ಆಯುಸ್ಸು, ಸಂಪತ್ತನ್ನೆಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು ಫ್ರೆಂಡ್ಸ್, ಏನು ಅನ್ಕೊಬೇಡಿ. ಇನ್ನು ಆ ದಿನ ಅಂದರೆ ಸೆವೆಂತ್ ಡೇ ಏನೆಲ್ಲ ಕಾರ್ಯಕ್ರಮಗಳು ಆಯಿತು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.